ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎದುರು ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾವು ಇವತ್ತಿನ ವ್ಲಾಗಲ್ಲಿ ಸಂತೆಗೆ ಹೋಗಿದ್ವಿ, ಹಾಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹಾಗೆ ಹಳೆಬಿಡಿಗೆ ಹೋಗಿ ಸಂತೆ ಮುಗಿಸ್ಕೊಂಡು ಬಂದ್ವಿ. ನಂದು ಒಂದು ದೋಸೆ ಕತೆ ಕೇಳಿದರೆ ನಗ್ತೀರಾ. ಹಾಗೆ ನನ್ನ ಮಗಳು ಯಾವ ರೀತಿಯಾಗಿ ತೊಟ್ಲು ಮಾಡಿಕೊಂಡು ಪಾಪನ ಮಲಗಿಸಿದಾಳೆ ನೋಡಿ. ಹಾಗೆ ಅವಳಿಗೆ ಇಷ್ಟವಾದಂತಹ ಬಿಸಿಬೇಳೆ ಭಾತನ್ನು ಮಾಡಿದ್ದೆ. ಈಗ ಬೆಳಗ್ಗೆನೇ ಎದ್ದು ಆಚೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ನಾನಿಲ್ಲಿ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಆಲೂಗೆಡ್ಡೆ, ಗೆಡ್ಡೆಕೋಸು, ಹಾಗೆ ಕ್ಯಾರೆಟು, ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ. ಈ ಕಡೆ ತೊಗರಿಬೇಳೆ ಮತ್ತು ಅಕ್ಕಿಯನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಳ್ತೀನಿ. ಬೇಳೆ, ಅಕ್ಕಿ, ತರಕಾರಿ ಹಾಗೆ ಕಡಲೆ ಬೀಜ, ಬಟಾಣಿ ನೆನೆಸಿರಲಿಲ್ಲ. ಬಿಸಿಬೇಳೆ ಭಾತ್ ಮಾಡೋ ಐಡಿಯಾ ಇರಲಿಲ್ಲ, ಹಾಗಾಗಿ ನೆನೆಸಿಟ್ಟಿರಲಿಲ್ಲ. ಕಡಲೆ ಬೀಜ ಹಾಕಿದ್ದೆ, ಹಾಗಾಗಿ ಅಷ್ಟನ್ನು ಹಾಕಿ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ. ಅದಕ್ಕೆ ಮಸಾಲೆ ಹಾಕೋದಕ್ಕಿಂತ ಮುಂಚೆಲೇ ನನ್ನ ಮಗಳಿಗೆ ಸ್ವಲ್ಪ ಕೊಡ್ತೀನಿ ತಿನ್ನೋದಕ್ಕೆ. ಮಸಾಲೆ ಹಾಕಿದ ಮೇಲೆ ಅವಳು ತಿನ್ನೋದಿಲ್ಲ. ಈಗ ನಮಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಪಾತ್ರೆಗೆ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆ, ಅದಕ್ಕೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ತಾ ಇರೋದು. ಹಾಗೆ ಒಂದು ಕ್ಯಾಪ್ಸಿಕಮನ್ನು ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಹಾಕಿದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು 3 ಸ್ಪೂನ್ ಆಗುವಷ್ಟು ಬಿಸಿಬೇಳೆಬಾತ್ ಪೌಡರ್ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಹಾಗೆ ಮತ್ತೆ ನಾನು ಅರಿಶಿನದ ಪುಡಿ ಏನು ಹಾಕ್ತಾಯಿಲ್ಲ, ಬೇಯಿಸುವಾಗ ಹಾಕಿದ್ದೆ. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಗೊಜ್ಜು ಥರ ರೆಡಿ ಆಗುತ್ತೆ. ಅದನ್ನೀಗ ಬೇಯಿಸಿಟ್ಕೊಂಡಿರುವಂತಹ ಬೇಳೆ ಅಕ್ಕಿಗೆ ಹಾಕ್ಕೊಳ್ಳೋದು. ಹಾಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ಬಿಸಿ ನೀರನ್ನು ಹಾಕ್ಕೊಳ್ಳೋದು. ಬಿಸಿ ನೀರು ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ತಣ್ಣೀರು ಹಾಕಿದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಅದಕ್ಕೀಗ ಸ್ವಲ್ಪ ಒಣಕೊಬ್ಬರಿನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು. ನಾನಿಲ್ಲಿ ಹುಳಿ ಬಿಡ್ತಾ ಇಲ್ಲ, ಟೊಮೊಟೊನೇ ಜಾಸ್ತಿ ಆಗಿತ್ತು. ಟೊಮೊಟೊನ ಬೇಯಿಸುವಾಗ ಹಾಕಿದ್ದೆ, ಹಾಗಾಗಿ ಹುಳಿಯನ್ನು ಬಿಡ್ತಾ ಇಲ್ಲ. ಜೊತೆಗೆ ರಾಗಿ ಗಂಜಿ ಮಾಡಿದ್ದೆ. ಈಗ ಬೆಳಗಿನ ತಿಂಡಿ ರೆಡಿ ಆಯಿತು. ಬಿಸಿಬೇಳೆಬಾತು, ರಾಗಿ ಅಂಬಲಿ, ಸೌತೆಕಾಯಿ, ಹಾಗೆ ಬಾತ್ ಮೇಲೆ ಸ್ವಲ್ಪ ಖಾರ ಹಾಕ್ಕೊಂಡು ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಸ್ವಲ್ಪ ಉಪ್ಪಿನಕಾಯಿ ನೋಡ್ಬೋದು, ಕಲ್ಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕಲ್ಲರ್ ಥರನೇ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನಾನಂತೂ ಇತ್ತೀಚೆಗೆ ಇದೊಂದು ಗಿಡನ ಡೈಲಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಡೈಲಿ ಅಷ್ಟು ಚೆನ್ನಾಗಿ ಹೂವು ಬಿಟ್ಟಿರುತ್ತೆ. ನಂಗೆ ನೋಡಿದ ತಕ್ಷಣ ತುಂಬಾ ಖುಷಿ ಆಗುತ್ತೆ.
ರೋಸ ಇಲ್ಲ ಚೆನ್ನಾಗೈತೆ. ಚಪ್ಪಲಿ ರೋಸ ಆಗುತ್ತೆ ಅಂತ ಬರೀ ಕಾಲದಲ್ಲಿ ಹೋಗ್ತೀಯಾ?
ತಪ್ಪಿ ಯಾಕಂದ್ರೆ ದೋಸೆ.
ರೋಸ ಆದ್ರೆ ಏನೂ ಆಗಲ್ಬಾ?
ತಿಂಡಿ ಎಲ್ಲ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಅಡುಗೆನೂ ಕೂಡ ಮಾಡಿಟ್ಟು ಈಗ ನಾನು ನನ್ನ ಹಸ್ಬೆಂಡ್ ಲಡ್ಡು ಮೂರು ಜನ ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ನಿತ್ಯ ಸ್ಕೂಲಿಗೆ ಹೋಗಿದ್ದಾರೆ, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನಾವೆಲ್ಲರೂ ಕೂಡ ಹಳೆಬೀಡಿಗೆ ಹೊರಟಿದ್ದೀವಿ, ಸ್ವಲ್ಪ ಕೆಲಸ ಆಯಿತು, ಹಾಗಾಗಿ ಹೋಗ್ತಾ ಇದ್ದೀವಿ. ಲಡ್ಡುನು ಕೂಡ ರೆಡಿ ಮಾಡಿದ್ದೀನಿ. ಇವಾಗ ಹಳೆಬೀಡಿಗೆ ಹೋಗಿ 1 ಅವರ್ ಅಥವಾ 2 ಅವರ್ ಆಗುತ್ತೆ ಅಷ್ಟೇ, ಅಷ್ಟರಲ್ಲಿ ವಾಪಸ್ ಬರ್ತೀವಿ ಅಲ್ವಾ ಲಡ್ಡು? ಎಲ್ಲಿಗೆ ಹೋಗ್ತಾ ಇದೆಯಾ?
ಇದು ನಮ್ಮೂರ ಪಕ್ಕ ಇರುವಂತಹ ಇನ್ನೊಂದು ಕೆರೆ. ಹಿಂದಿನ ವ್ಲಾಗಲ್ಲಿ ಒಂದ್ಸಲ ನಾನು ಹುಷಾರಿಲ್ಲ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ ಅಂದಾಗ ಅವತ್ತು ಬೇರೆ ಕೆರೆನ ತೋರಿಸಿದ್ದೆ, ಇದು ಇವತ್ತು ಬೇರೆ ಕೆರೆ. ಮಧ್ಯಾಹ್ನ ಬರೋದು ಎಷ್ಟೊತ್ತಾಗುತ್ತೋ ಅಂತ ಅಡುಗೆ ಎಲ್ಲ ಮಾಡಿಟ್ಟು ಇವಾಗ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಬೇಗ ಬರೋದು ಅಂತ ಅಂದ್ಕೊಂಡು ಹೋದ್ವಿ, ಆದರೆ ಬರೋ ಅಷ್ಟರಲ್ಲಿ ಒಂದು 2 ಗಂಟೆ ಟೈಮ್ ತೊಗೊಳ್ತು. ಮನೇಲೇ ಇದ್ದರೆ ಆ 2 ಗಂಟೇಲಿ ಎಷ್ಟೊಂದು ಟೈಮ್ ಕೆಲಸ ಮಾಡೋದಕ್ಕೆ ಟೈಮ್ ಸಿಗೋದು. ಈಗ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂತೆಗೆ ಬಂದ್ವಿ. ಸ್ವಲ್ಪ ಈರುಳ್ಳಿ ಮತ್ತು ಏನೇನೋ ತೊಗೊಳೋದಿತ್ತು, ಹಾಗಾಗಿ ಸಂತೆಗೆ ಬಂದಿದ್ದು. ನಾನು ಸಂತೆಗೆ ಬರೋದು ತುಂಬಾ ಕಡಿಮೆ, ನನ್ನ ಹಸ್ಬೆಂಡ್ ವಾರ ವಾರ ಬರ್ತಾರೆ, ಆದರೆ ನಾನು ಬರೋದು ಕಡಿಮೆ. ನನಗೆ ತುಂಬ ಇಷ್ಟ ಆಯಿತು ಬಂದ ಮೇಲೆ. ಅಲ್ಲಂತೂ ಎಲ್ಲ ಥರದ್ದನ್ನು ಕೂಡ ಮಾರ್ತಾ ಇರ್ತಾರೆ, ಸಿಗೋದು ಯಾವುದೂ ಇಲ್ಲ ಅನ್ನೋ ಥರನೇ ಇಲ್ಲ. ಡ್ರೈ ಫ್ರೂಟ್ಸ್ ಕೂಡ ಇರುತ್ತೆ, ಈರುಳ್ಳಿ, ಬೆಳ್ಳುಳ್ಳಿ, ತರಕಾರಿ, ಸೊಪ್ಪು, ಹೂವು, ಹಣ್ಣುಗಳಿರುತ್ತೆ, ಸ್ಲಿಪ್ಪರು, ಬ್ಯಾಗು, ಹಾಗೆ ಮಸಾಲ ಪದಾರ್ಥಗಳಾಗಿರಬಹುದು, ಈ ರೀತಿಯಾಗಿ ಖರ್ಜೂರ, ಡ್ರೈ ಫ್ರೂಟ್ಸ್ ಪ್ರತಿಯೊಂದು ಕೂಡ ಇರುತ್ತೆ, ಮಸಾಲ ಪದಾರ್ಥಗಳಿರುತ್ತೆ, ಬ್ಯಾಗುಗಳು, ಈ ರೀತಿಯಾಗಿ ಎಲ್ಲದನ್ನು ಕೂಡ ಇಟ್ಕೊಂಡಿರ್ತಾರೆ. ಸ್ವಲ್ಪ ಏನೇನು ಬೇಕೆಲ್ಲ ತೊಗೊಂಡು, ಲಡ್ಡು ಮೊಟ್ಟೆ ಬೇಕಂತ ಹಾಗೆ ಬೇಯಿಸಿಟ್ಟಿರುವಂತಹ ಸ್ವಲ್ಪ ಮೊಟ್ಟೆನ ತೊಗೊಂಡ್ವಿ. ನಮ್ಮ ಮನೇಲಿ ಮೊಟ್ಟೆ ಯಾವುದನ್ನು ಅಷ್ಟು ಯೂಸ್ ಮಾಡೋದಿಲ್ಲ, ಸ್ವಲ್ಪ ವೀಕ್ ಇದ್ದಾಳಲ್ಲ, ಹಾಗಾಗಿ ಮೊಟ್ಟೆ ಕೊಡೋಣ ಅಂತ ಸ್ವಲ್ಪ ಮೊಟ್ಟೆ ತೊಗೊಂಡು ಏನೇನು ಬೇಕೆಲ್ಲ ತೊಗೊಂಡು ಈಗ ಮನೆ ಕಡೆ ಹೊರಟ್ವಿ.
ಬಂಗಾರಿ, ಎಲ್ಲಿಗೆ ಹೋಗಿದ್ದೆ? ಅದ್ರ ಮೇಲೆ ಕೂರಬಾರ್ದು, ಅದು ಜಜ್ಜಿ ಕೂರಬಾರ್ದು ಅದ್ರ ಮೇಲೆ, ಇದ ಮೇಲೆ ಜಜ್ಜಿ ಅದು. ಎಲ್ಲಿಗೆ ಹೋಗಿದ್ದೆ?
5.
ಹಳೆ ಬಿಡ್ಡು. ಏನು ತಿಂದೆ?
ಮೊಟ್ಟೆ.
ಮೊಟ್ಟೆ. ಲಡ್ಡು ಕೇಕೆಲ್ಲ ಕೇಳ್ತಾ ಇದ್ಲು, ಆದರೆ ಕೇಕೇನು ಕೊಡಿಸ್ಲಿಲ್ಲ. ಮೊಟ್ಟೆ ತಿನ್ಕೊಂಡು ಬಂದ್ಲು. ಹಾಗೆ ಏನು ತೊಗೊಂಡು ಬಂದಿದ್ಯಾ?
ಕಾಕೆ.
ಹೆಸ್ರು ಕಾಳು, ಹೆಸ್ರು ಬೇಳೆ,
ಎಷ್ಟು ಬೇಕು?
ಮಸಾಲೆ ಹೆಸ್ರು ಬೇಳೆ ಬರುತ್ತಲ್ಲ, ಅದನ್ನು ತೊಗೊಂಡು ಬಂದಿದ್ದಾಳೆ. ಅದು ಬೇಕಂತ ಅವಳಿಗೆ ಕಾಳು ಅಂದರೆ ತುಂಬ ಇಷ್ಟ.
ಕಾಕಂಬರಿ.
ಕಾಳು ತಗೊಂಬಂದಾ? ನಂಗೆ ಕೊಡ್ತೀಯಾ?
ಹ್ಞೂ.
ಹ್ಞೂ ಕೊಡ್ತೀಯಾ? ಮೋನಿ ನೋಡಲ್ಲಿ ಏನು ಮಾಡ್ತೀನಿ. ಅಕ್ಕ ಎಲ್ಲಿ? ಹಾಂ, ಸ್ಕೂಲಿಗೆ ಹೋಗಿದ್ದಾಳ?
ಪುಡಿ.
ನೀನು ಯಾಕೆ ಸ್ಕೂಲಿಗೆ ಹೋಗಿಲ್ಲ?
ಅಲ್ಲ.
ಯಾಕೆ ಹೋಗಲ್ಲ? ಮತ್ತೇನು ಮಾಡ್ತೀವಿ ಮನೇಲಿ?
ಮನೇಲಿ ಏನು ಮಾಡ್ತೀಯಾ? ಏ ಬಂಗಾರಿ, ಮನೇಲಿ ಏನು ಮಾಡ್ತೀಯಾ?
ಏನು ಮಾಡಲ್ಲ.
ಹಾಂ, ಸ್ಕೂಲಿಗೆ ಹೋಗು.
ಏನು ಮಾಡಲ್ಲ. ದುಡ್ಡು ಮಾಡಲ್ಲ.
ಆಯ್ ಬಂಗಾರಿ, ಆಚೆಲಿ ಮಳೆ ಬರ್ತಾ ಇದೆ, ಹೋಗಿ ನೆನೆಯೋಗಿ ಹೋಗಿ.
ಹಾಯ್. ಇನ್ನಲ್ಲ.
ನೆನೆಯಲ್ವಾ? ನಾನು ಹಳೆಬೀಡಿಂದ ಬಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು ಅಂತ ಅಂದ್ಕೊಳ್ತೀನಿ. ಬಂದಾಗಿಂದನೂ ಇದೇ ಪರ್ಸ್ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಅದರಲ್ಲಿ ಏನು ಅಷ್ಟು ಇಷ್ಟ ಆಗಿದೆಯೋ ಗೊತ್ತಿಲ್ಲ. ಎಲ್ಲ ಜಿಪ್ನೂ ಒಂದ್ಸಲ ತೆಗಿಯೋದು, ಅದರೊಳಗೆ ಏನೇನಿದೆ ಅಂತ ನೋಡೋದು, ಮತ್ತೆ ವಾಪಸ್ ಎಲ್ಲ ಜಿಪ್ಪಾಕಿ ಹಾಗೆ ಇಡೋದು, ಮತ್ತೆ ಕೆಳಗಿಡ್ತಾಳೆ, ಮತ್ತೆ ವಾಪಸ್ ತೆಕ್ಕೊಳ್ತಾಳೆ, ಮತ್ತೆ ತೆಗಿತಾಳೆ, ನೋಡ್ತಾಳೆ, ಮತ್ತೆ ಜಿಪ್ಪಾಕಿ ಹಾಗೆ ಇಡ್ತಾಳೆ. ಏನು ಕಾಣಿಸ್ತಾ ಇದೆ ಕಂದ ಅದರಲ್ಲಿ? ದುಡ್ಡು ಸಿಕ್ತಾ? ಹಾಂ, ಏನಕ್ಕೆ ಬೇಕು ದುಡ್ಡು ನಿಂಗೆ?
ಬೇಕಿತ್ತು.
ಏನಕ್ಕೆ ಬೇಕಿತ್ತು?
ಬೇಕಿತ್ತು.
ಏನು ತಗಂತೀಯ ಅದರಲ್ಲಿ?
ಏನಕ್ಕಲ್ಲ.
ಮತ್ತೆ ಏನಕ್ಕೆ ಬೇಕು ನಿಂಗೆ ದುಡ್ಡು? ಏನಕ್ಕೆ ಬೇಕು?
ಏನಕ್ಕೆ ಬೇಕು?
ಏನಕ್ಕೆ ಬೇಕು ಹೇಳು.
ಏನಕ್ಕೆ ಬೇಕು?
ದುಡ್ಡಂದರೆ ನಿಂಗೆ ಇಷ್ಟನಾ?
ಹಾಂ.
ಹಂಗಾರೆ ಕೆಲ್ಸಕ್ಕೆ ಹೋಗು.
ಕೆಲಸ ಕೊಟ್ಟು.
ಕೆಲ್ಸಕ್ಕೆ ಹೋದರೆ ದುಡ್ಡು ಬರುತ್ತೆ.
ಕೆಲಸ ಕೊಟ್ಟು.
ಏನು ಕೆಲಸ ಮಾಡ್ತೀಯ ನೀನು?
ಆ ಉಪ್ಪಿಕಿಸ.
ಹಾಂ,
ಉಪ್ಪಿಕಿಸ.
ಆಯ್ತದ?
ಉಪ್ಪಿಕಿಸ.
ಕರೆಕ್ಟಾಗಿ ಮಾತಾಡಬೇಕಪ್ಪ.
ಉಪ್ಪಿಕಿಸ. ಒಬ್ಬಿಟ್ಟು.
ಒಬ್ಬಿಟ್ಟು ಒಬ್ಬಿಟ್ಟು ಮಾಡೋಕೆ ಹೋಗ್ತೀಯಾ?
ಹ್ಞೂ.
ಹೋಗಿ ಹಂಗಾದ್ರೆ. ಆ ಓದಬೇಕು ಫಸ್ಟು. ಆ ಓದಿದರೆ ಜಾಣೆ ಆಗ್ತೀಯ, ಅವಾಗ ದೊಡ್ಡ ಕೆಲಸ ಬರುತ್ತೆ. ಆ ಕಲಿತೀಯಾ? ಸ್ಕೂಲಿಗೆ ಹೋಗ್ತೀಯಾ?
ಹ್ಞೂ.
ಸಂಜೆದು ಸ್ವಲ್ಪ ಕೆಲಸ ಎಲ್ಲ ಇತ್ತು. ಬೆಳಗ್ಗೆನೇ ನಾನಿಲ್ಲಿ ದೋಸೆಗೆ ಅಕ್ಕಿನ ನೆನೆ ಹಾಕಿ ಹೋಗಿದ್ದೆ. ಈಗ ಅದಕ್ಕೆ ರುಬ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಗೆ ಅವಲಕ್ಕಿ, ಕಡಲೆಬೇಳೆ, ಸ್ವಲ್ಪ ಮೆಂತ್ಯ, ಹಾಗೆ ಸ್ವಲ್ಪ ಒಂದು 4 ಸ್ಪೂನ್ ಆಗುವಷ್ಟು ತೊಗರಿಬೇಳೆ, ಹಾಗೆ ಒಂದು 4 ಸ್ಪೂನ್ ಆಗುವಷ್ಟು ತಡ್ಕೊಣಿಬೇಳೆ, ಉದ್ದಿನಬೇಳೆ ಇಷ್ಟನ್ನು ಕೂಡ ನೆನೆ ಹಾಕಿ ಹೋಗಿದ್ದೆ. ಈಗ ಅದನ್ನು ಚೆನ್ನಾಗೆಲ್ಲ ತೊಳೆದಾದ್ಮೇಲೆ ಈಗ ಅಕ್ಕಿ ರುಬ್ತಾ ಇದ್ದೀನಿ. ನಾನು ಆಗಲೆಲ್ಲ ಹೇಳ್ದೆ, ನನ್ನ ದೋಸೆ ಕತೆ ಕೇಳಿದರೆ ನಗ್ತೀರಾ ನೀವು ಅಂತ. ನಾನು ಸ್ವಲ್ಪ ದಿನದ ಹಿಂದೆ ಇಂಡಕ್ಷನ್ ಬೇಸ್ ಇರುವಂತಹ ದೋಸೆ ತವೆನ ತೊಗೊಂಡು ಬಂದಿದ್ದೆ. 1 ವರ್ಷ ವ್ಯಾರಂಟಿ ಕೊಟ್ಟಿದ್ದರು. ಆದರೆ ಒಂದು ವರ್ಷಕ್ಕಿಂತ ಮುಂಚೆನೇ ತವೆ ಹಾಳಾಯಿತು. ಹಾಗಾಗಿ ಅದನ್ನು ರಿಟರ್ನ್ ಮಾಡಿ ಬಂದಿದ್ದೆ, ಎಕ್ಸ್ಚೇಂಜ್ಗೋಸ್ಕರ ಕೊಟ್ಟು ಬಂದಿದ್ದೆ. ಅವ್ರು ಹೇಳಿದರು ಸ್ವಲ್ಪ ದಿನ ಆದಮೇಲೆ ಬರುತ್ತೆ ಅಂತ. ನಿನ್ನೆ ಫೋನ್ ಮಾಡಿದ್ದಕ್ಕೆ ನಿನ್ನೆ ಸಂಜೆನೇ ಬಂದಿದೆ ಅಂತ ಹೇಳಿದರು. ಹೇಗಿದ್ರು ಇವತ್ತು ಹಳೆಬೀಡಿಗೆ ಹೋಗ್ತಾ ಇದ್ದೀವಲ್ಲ, ನಿನ್ನೆನೇ ಬಂದಿದೆಯಲ್ಲ ಅಂತ ಅಂದ್ಕೊಂಡು ಬೆಳಗ್ಗೆನೇ ದೋಸೆಗೆಲ್ಲ ನೆನೆ ಹಾಕಿ ಹೋದೆ. ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು ಬಂದಿರೋದು ಮಾಮೂಲಿ ದೋಸೆ ತವ, ಇಂಡಕ್ಷನ್ ಬೇಸಿರೋದು ಇನ್ನೂ ಬಂದಿಲ್ಲ, ಅದು ಬರೋದು ಇವತ್ತು ಸಂಜೆ ಆಗುತ್ತೆ ಅಂತ ಹೇಳಿದರು. ಸಂಜೆ ಅಂದರೆ ನಮಗೆ ಸಂಜೆ ಕೊಡೋದಿಲ್ಲ, ಮತ್ತು ತಿರ್ಗಾ ನಾಳೆನೇ ಕೊಡೋದು ನಮಗೆ. ಹಾಗಾಗಿ ನಾನು ಬರುತ್ತೆ ಅಂತ ನೆನೆ ಹಾಕ್ದೆ. ಒಂದು ದಿನ ನೋಡಿ ನೆನೆ ಹಾಕಿದ್ರೂ ಆಗೋದು. ಒಂದು 15 ದಿನ ಆಯಿತು ಅಂತ ಅಂದ್ಕೊಳ್ತೀನಿ ದೋಸೆ ತಿಂದು. ಅಷ್ಟರಲ್ಲೇ ತಿನ್ನಬೇಕಂತ ಅನ್ನಿಸ್ತಾಯಿತ್ತು, ಹಾಗಾಗಿ ನೆನೆ ಹಾಕ್ದೆ. ಆದ್ರೂ ಇವತ್ತು ದೋಸೆ ತವೆ ಬಂದಿಲ್ಲ. ನಾಳೆಗೆ ದೋಸೆಗೆ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಹಿಟ್ಟಂತೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಏಲಕ್ಕಿ ಎಲ್ಲ ಬಿಡಿಸಿ ಏಲಕ್ಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಂಗಡೀಲಿ ಏಲಕ್ಕಿ ಏನು ತರೋದಿಲ್ಲ, ಅಲ್ಲ ಏಲಕ್ಕಿ ಪುಡಿ ತರೋದಿಲ್ಲ.
ಮನೇಲೇ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ತೀನಿ ಯಾವಾಗ ಬೇಕಾವಾಗ. ಏನೋ ಯೋಚನೆ ಮಾಡಿಕೊಂಡು ದೋಸೆ ಹಿಟ್ಟು ಹಾಕೋದಕ್ಕೆ ಹೋದೆ, ಆ ಕಡೆ ವೇಸ್ಟ್ ನೀರಿತ್ತಲ್ಲ, ಒಂದು ಸಲದ್ದು ಮಿಕ್ಸಿ ಜಾರಲ್ಲಿರುವಂತಹ ಹಿಟ್ಟನ್ನೆಲ್ಲ ವೇಸ್ಟ್ ನೀರಿಗೆ ಹಾಕ್ತೆ, ಇನ್ನೇನು ವೇಸ್ಟೇ ಅದು. ಹಾಗೆ ಏಲಕ್ಕಿದು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಪುಡಿ ಮಾಡ್ತಾಯಿದ್ದೀನಿ. ಆ ರೀತಿ ಮಾಡೋದ್ರಿಂದ ಚೆನ್ನಾಗಿ ನುಣ್ಣಗೆ ರುಬ್ಬುತ್ತೆ ಅಂತ ನೈಸ್ ಪೌಡರ್ ಸಿಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಂಗಡಿಲೇನು ತರಿಸೋದಿಲ್ಲ, ಈ ರೀತಿಯಾಗಿ ರೆಡಿ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಅಂಗಡೀಲಿ ತರೋದಕ್ಕಿಂತನೂ ಇದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಲಡ್ಡುಗೆ, ನಿತ್ಯಗೆ, ನನಗೆ ಮೂರು ಜನಕ್ಕೂ ಕೂಡ ದೋಸೆ ಅಂದರೆ ತುಂಬಾ ಇಷ್ಟ. ಇದು ನನ್ನ ದೋಸೆ ಕತೆ. ನಾಳೆ ದೋಸೆ ಮಾಡ್ತೀನೋ ಇಲ್ವೋ ನನಗಂತೂ ಗೊತ್ತಿಲ್ಲ. ತೆವೆ ಬಂದರೆ ದೋಸೆ ಮಾಡ್ಬೋದು, ಇಲ್ಲ ಅಂತಂದರೆ ದೋಸೆ ಇಲ್ಲ. ಕಡುಬು ಮಾಡೋದಕ್ಕೆ ಅಂದರೆ ತಟ್ಟೆ ಇಡ್ಲಿ ಮಾಡೋದಕ್ಕೆ ಅದಕ್ಕೆ ಬೇಳೆ ಎಲ್ಲ ಹಾಕಿದ್ದೀನಿ. ಅಂದರೆ ಕಡಲೆಬೇಳೆ, ತೊಗರಿಬೇಳೆ, ಮೆಂತ್ಯ ಎಲ್ಲ ಹಾಕಿದ್ದೀನಿ. ಹಾಗಾಗಿ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರೋದಿಲ್ಲ. ಹಾಗೆ ಇಡ್ಲಿ ಕೂಡ ಮಾಡಿದರೆ ಈ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಹಾಗೆ ಪಡ್ಡು ಮಾಡೋದಕ್ಕೆ ತಟ್ಕುಣಿ ಬೇಳೆ ಹಾಕಿದ್ದೀನಿ. ಅದನ್ನು ಹಾಕಿದರೆ ದೋಸೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದೇ ಪಡ್ಡುಗೆ ಹಾಕಿದರೆ ಪಡ್ಡು ಚೆನ್ನಾಗಿ ಎದೊಳೋದೇ ಇಲ್ಲ, ಕಿತ್ಕೊಳ್ಳುತ್ತೆ, ಪಡ್ಡು ತವಾಗೇ ಅಂಟ್ಕೊಳ್ಳುತ್ತೆ. ಹಾಗಾಗಿ ಪಡ್ಡು ಕೂಡ ಬರೋದಿಲ್ಲ. ಈ ಕಡೆ ಇಡ್ಲಿ, ಕಡುಬು, ಪಡ್ಡು ಏನು ಬರೋದಿಲ್ಲ. ಅದರಲ್ಲಿ ಈಗ ದೋಸೆನೇ ಮಾಡಬೇಕು. ನೋಡೋಣ ನಾಳೆ ಏನಾಗುತ್ತೆ ಅಂತ. ಆಗಲೇ ಯಾವಾಗ ಮಿಕ್ಸಿ ಮಾಡ್ಕೊಳ್ತೀನಿ ಆವಾಗ ಒಂದು ಸಲ ಮಿಕ್ಸಿನ ಕ್ಲೀನ್ ಮಾಡಿ ಎತ್ತಿಟ್ಟರೆ ಯಾವಾಗಲೂ ಕೂಡ ಕ್ಲೀನಾಗಿರುತ್ತೆ. ಹಾಗಾಗಿ ಒಂದು ಸಲ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಸ್ವಲ್ಪ ಪಾತ್ರೆ ಇದೆಯಲ್ಲ ಅದನ್ನು ತೊಳೆದು ಬಿಡ್ತೀನಿ. ಈಗ ನನಗಿವತ್ತು ಬುಧವಾರ ಅನ್ನೋದೇ ಮರ್ತೋಗಿದೆ. ನಾಳೆ ಗುರುವಾರ ರಾಯರ ಪೂಜೆ ಮಾಡೋದ್ರಿಂದ ಒಂದು ಪುಟಾಣಿ ಹಾರ ಮಾಡೋಣ ಅಂತ ತುಳಸಿ ಮತ್ತು ಒಂದು ಸ್ವಲ್ಪ ಹೂವನ್ನೆಲ್ಲ ಎತ್ಕೊಂಡು ಈಗ ಹಾರ ಮಾಡ್ತಾಯಿದ್ದೀನಿ. ಹಳೆಬೀಡಿಗೆ ಹೋಗಿದ್ದೆ, ಅಲ್ಲೇ ಹಾರ ತರಬಹುದಿತ್ತು. ನನಗೆ ಬುಧವಾರ ಅನ್ನೋದೇ ಮರ್ತೋಗಿದೆ. ಕೆಲವೊಮ್ಮೆ ಈ ರೀತಿಯಾಗಿ ಆಗಿರುತ್ತೆ, ಇವತ್ತು ಡೇಟ್ ಎಷ್ಟು ಅಥವಾ ಇವತ್ತು ಯಾವ ವಾರ ಅನ್ನೋದೇ ಮರ್ತೋಗಿರುತ್ತೆ. ಪ್ರತಿದಿನವೂ ಕೂಡ ವಾರದ ರೀತಿಯೇ ಮಾಡೋದ್ರಿಂದ ನಾಳೆ ಯಾವ ವಾರ ಅನ್ನೋದೇ ಮರ್ತೋಗಿತ್ತು. ಆ ಸಂಜೆ ನೆನಪಾಯಿತು, ಹಾಗಾಗಿ ಹಾರ ತಂದಿರಲಿಲ್ವಲ್ಲ, ನಾನೇ ಒಂದು ಪುಟ್ಟು ಹಾರನ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಹೂವಿನ ಹಾರ ಕಟ್ಟೋದಂದರೆ ತುಂಬಾ ಇಷ್ಟ. ಆದರೆ ಹೂ ಚೆನ್ನಾಗಿರ್ಬೇಕಷ್ಟೆ. ಹೂ ಚೆನ್ನಾಗಿದ್ದರೆ ಎಷ್ಟು ಥರ ಬೇಕಾದ್ರೂ ಹಾರನ ರೆಡಿ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಹೂವಿತ್ತು, ಹಾಗಾಗಿ ತುಳಸಿ ಮತ್ತು ಒಂದೆರಡು ಮಲ್ಲಿಗೆ ಹೂವು, ಹಾಗೆ ಕಾಕಡ ಹೂವು, ಹಾಗೆ ಕಣುಗ್ಲು ಒಂದು ಸ್ವಲ್ಪ ಇತ್ತು. ಎಲ್ಲದನ್ನು ಮಿಕ್ಸ್ ಮಾಡಿ ಒಂದು ಗುಲಾಬಿ ಹೂವನ್ನು ಹಾಕಿ ಒಂದು ಪುಟಾಣಿ ಹಾರನ ರೆಡಿ ಮಾಡ್ತಾಯಿದ್ದೀನಿ ನಾಳೆ ನನ್ನ ರಾಯರ ಪೂಜೆಗೋಸ್ಕರ. ಇನ್ನೇನು ಸಂಜೆ ಆಯಿತು, ತೋಟದಿಂದ ಹಸುಗಳು ಬರ್ತವೆ. ಇವತ್ತು ತೋಟಕ್ಕೆ ನಾವು ಹೋಗಿಲ್ಲ, ಈ ಕೆಲಸನೇ ಆಯಿತು. ಹಾಗಾಗಿ ಇವತ್ತು ನನ್ನ ಹಸ್ಬೆಂಡೇನೆ ತೋಟದಿಂದ ಹಸುಗಳನ್ನ ಹೊಡ್ಕೊಂಡು ಬರ್ತಾರೆ. ಹಾಲು ಕರಿಯೋ ಟೈಮ್ ಆಯಿತು, ಹಾಲು ಕರಿಬೇಕು. ಹಾಗೆ 5:45ಗೆಲ್ಲ ಹಾಲು ಕರಿತಾ ಇದ್ವಿ. 6 ಗಂಟೆಗೆ ಡೈರಿ ಓಪನ್ ಆಗೋದು, ಈಗ 6:20ಕ್ಕೆ ಓಪನ್ ಆಗುತ್ತೆ. ಹಾಗಾಗಿ ಒಂದು ಕಾಲು ಗಂಟೆ 20 ನಿಮಿಷ ಎಕ್ಸ್ಟ್ರಾ ಟೈಮ್ ಸಿಕ್ಕಿದೆ ಅಂತ ಅನಿಸುತ್ತೆ. ಇವಾಗ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಪುಟಾಣಿ ಹಾರನ್ನು ರೆಡಿ ಮಾಡಿ ಹಾಲು ಕರ್ಕೊಂಡು ನಾನು ಲಡ್ಡು ಇಬ್ಬರು ಕೂಡ ಇವತ್ತು ಡೈರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮನೆ ಹತ್ರ ಕಾಣಿಸ್ತಾ ಇದೆ ಅಲ್ಲಿ ಡೈರಿ, ಅಷ್ಟೇ ದೂರ ಇರೋದು, ತುಂಬಾ ಹತ್ರ. ಇಲ್ಲಿ ನೋಡಿ, ಇಲ್ಲಿ ಹಾಲು ಹಾಕಿ ಬಂದ ಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾಳೆ ಗುರುವಾರ ಆಗಿರೋದ್ರಿಂದ. ನನ್ನ ಪುಟಾಣಿ ರೂಮಿಗೆ ಕ್ಲೀನ್ ಮಾಡೋಣ ಅಂತ ಬಂದರೆ ಇದು ಪಾಪು ಅಂತೆ, ಟವಲ್ಗೆ ಈ ರೀತಿಯಾಗಿ ತೊಟ್ಲಂತೆ ಇದು, ಅದನ್ನು ಕಟ್ಕೊಂಡು ಕೆಳಗೊಂದು ವೇಲನ್ನು ಹಾಸಿ ಅದ್ರ ಮೇಲೆ ಪಾಪುನ ಮಲಗಿಸಿ ಅದ್ರ ಮೇಲೆ ಇನ್ನೊಂದು ಬಟ್ಟೆ ಮುಚ್ಚಿರೋದು. ಪಾಪು ಎದ್ದು ಅಳುತ್ತಂತೆ, ಹಾಗಾಗಿ ಇವಳಿಲ್ಲಿ ಕಾಯ್ತಾ ಕೂತಿರೋದು. ಪಾಪು ಎದ್ದರೆ ಅಮ್ಮ ನಾನು ಎತ್ಕೊಳ್ತೀನಿ ಅಂತ. ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೆ ಅದನ್ನೇ ಆ ಗೊಂಬೆಗೆ ಮಾಡ್ತಾಯಿದ್ದಾಳೆ. ನೋಡಿ ತುಂಬಾ ಖುಷಿ ಆಯಿತು. ನೋಡಿ ತೊಟ್ಲು ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾಳೆ ಅಂತ. ಹಾಗೆ ಪಾಪು ಕೆಳಗೆ ಹಾಸೋದಕ್ಕೊಂದು ಬಟ್ಟೆ, ಹಾಗೆ ಮೇಲೆ ಹೊಚ್ಚೋದಕ್ಕೆ ಇನ್ನೊಂದು ಬಟ್ಟೆ, ಸೇಮ್ ಪಾಪು ಮಲಗಿಸಿರ್ತಾರಲ್ಲ ಅದೇ ರೀತಿಯಾಗಿ ಗೊಂಬೆ ಮಲಗಿಸ್ಕೊಂಡು ಕಾಯ್ತಾ ಕೂತಿದ್ದಾಳೆ. ನಾನು ಯಾಕೆ ಕಿಚನ್ಗೆ ಇನ್ನೂ ಬಂದಿಲ್ಲ ಅಂತ ಅಂದರೆ ಈ ಕೆಲಸ ಮಾಡ್ಕೊಂಡು ಕೂತಿದ್ದಾಳೆ. ಹಾಗಾಗಿ ನಾನು ಒಳಗೆ ಕ್ಲೀನ್ ಮಾಡ್ತಾಯಿದ್ರೆ ಅಲ್ಲಿಗೆ ಬಂದಿರಲಿಲ್ಲ. ಹಾಗಾಗಿ ಬೇಗ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ. ಈಗ ಲಡ್ಡು ಡಾಕ್ಟರಲ್ಲಿ ಹಾಲು ಕುಡಿಯಲ್ಲ ಅಂತ ಹೇಳಿದ್ದಕ್ಕೆ ಅದಕ್ಕೆ ಹಾಲಿಗೆ ಮಿಕ್ಸ್ ಮಾಡಿ ಕುಡ್ಸೋದಕ್ಕೆ ಅಂತ ಒಂದು ಪೌಡರ್ ಕೊಟ್ಟಿದ್ದರು. ಅದನ್ನು ಹಾಕಿ ಕುಡಿಸೋದಕ್ಕೆ ಶುರು ಮಾಡಿದ ಮೇಲೆ ಸ್ವಲ್ಪ ಸ್ವಲ್ಪ ಹಾಲು ಕುಡಿತಾ ಇದ್ದಾಳೆ. ಹಾಗಾಗಿ ನೋಡು ಮಮ್ಮಿ, ನಂಗೆ ಅಪಾರ ಶಕ್ತಿ ಬಂದಿದೆ ಹಾಲು ಕುಡಿದ್ಮೇಲೆ ಅಂತ ಬಾಲ್ ಹಿಡ್ಕೊಂಡು ಚೆನ್ನಾಗಿ ಗೋಡೆಗೆ ಹೊಡಿತಾ ಇದ್ಲು. ವೀಡಿಯೋ ಮಾಡಬೇಕಾದ್ರೇ ಚೆನ್ನಾಗಿ ಬರಲಿಲ್ಲ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.